ಇವರು ಜನ ಮೆಚ್ಚಿದ ಪ್ರಿಯ. ರೀಲ್ನಲ್ಲಿ ಅಶೋಕನ ಮಡದಿ, ರಿಯಲ್ನಲ್ಲಿ ಜಯಂತ್ನ ಮನದನ್ನೇ ಪ್ರಿಯಾ ಅಲಿಯಾಸ್ Meghana Shankarappa. ಲವ್ ಮ್ಯಾರೇಜ್ಗೆ ಎಲ್ಲರೂ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಸೊ ನಿಮ್ದು ಅರೇಂಜ್ ಮ್ಯಾರೇಜ್, ಸೊ ಹೇಗೆ ಕನ್ವಿನ್ಸ್ ಆದ್ರಿ?
ಲವ್ ಮ್ಯಾರೇಜಲ್ಲಿ ಹುಡುಗನ ಹುಡ್ಕೋದು ಕಷ್ಟ ಸ್ವಲ್ಪ.
ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳದೆ ಸ್ವಲ್ಪ ಗ್ಯಾಪ್ ಆಯಿತು.
ಮದ್ವೆ ಆದ್ಮೇಲೆ ಗಂಡ ಸೀರಿಯಲ್ ಮಾಡಕ್ ಬಿಡ್ತಿಲ್ಲ.
ಇವಾಗ ಹೆಣ್ಮಕ್ಳಿಗೆ ಇಂಡಸ್ಟ್ರಿಯಲ್ಲಿ ಏನಾದರೂ ಚಾಲೆಂಜಸ್ ಅಂತ ಇರುತ್ತಾ?
ಸಿಕ್ಕಾಪಟ್ಟೆ ಕಷ್ಟ ಇದೆ. ಒಂದು ಸೀರಿಯಲ್ ಆಗಿದ ತಕ್ಷಣ ನಮಗೆ ಇನ್ನೊಂದು ಸೀರಿಯಲ್ ಬಂದು ಕೂತಿರಲ್ಲ.
ಅಪ್ಸ್ ಆ್ಯಂಡ್ ಡೌನ್ಸ್ ಏನಾದರೂ ಫೇಸ್ ಮಾಡಿದ್ದೀರಾ?
ನಾವು ಸ್ಕ್ರೀನ್ ಮೇಲೆ ಇರೋವರೆಗೂ ಅಷ್ಟೇ ಜನ ನೆನ್ಪಿಟ್ಕೊಂಡಿರ್ತಾರೆ.
ಇನ್ನೊಂದು ಹೆಣ್ಮಕ್ಳು ತುಂಬಾನೇ ಫೇಸ್ ಮಾಡೋದು ಬಾಡಿ ಶೇಮಿಂಗ್.
ಅಫ್ಕೋರ್ಸ್ ಬೇಜಾರು ಆಗೇ ಆಗತ್ತೆ.
ಆರ್ಟಿಸ್ಟು ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳೋರು ಅಂದಾಗ ಅವರ ಲೈಫ್ ತುಂಬ ಈಸಿ ಆಗಿರುತ್ತೆ.
ನಾನು ಹಂಗೆ ಅನ್ಕೊಂಡಿದ್ದೆ.
<laughs>